ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಕಳೆದ ಮೂರ್ನಾಲ್ಕು ದಿನಗಳಿಂದ ಮಲೆನಾಡು ಭಾಗದಲ್ಲಿ ಮಳೆಯ ಪ್ರಮಾಣ ತೀವ್ರ ಮಟ್ಟದಲ್ಲಿ ಜಾಸ್ತಿ ಆಗ್ತಾ ಇದೆ. ಇದೀಗ ಮಾಸ್ತಿಕಟ್ಟೆಯಲ್ಲಿ ಒಂದೇ ದಿನ ಮುನ್ನೂರು ಮಿಲಿಮೀಟರ್ಗೂ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ದಾಖಲಾಗಿದೆ. ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ಈಗ ಮಲೆನಾಡು ಮಲೆನಾಡು ಅಂತ ಕರೆಸ್ಕೊಳ್ಳೋ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅಂತಕ್ಕಂಥ ಒಂದು ಸಮಾಧಾನ ರೈತರಲ್ಲಿ ಬರ್ತಾ ಇದೆ. ಮಾಸ್ತಿಕಟ್ಟೆಯಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಮಾಸ್ತಿಕಟ್ಟೆ ಅಂದ್ರೆ ಹುಲಿಕಲ್ ಘಾಟ್ ಏನಿದೆ ಮತ್ತೆ ಮಾಸ್ತಿ ಮಾಸ್ತಿಕಟ್ಟೆ ಏನಿದೆ, ಇದು agumbe ಗಿಂತ ಜಾಸ್ತಿ ಮಳೆ ಬೀಳುವ ಪ್ರದೇಶ. ಒಂದು ಕಾಲದಲ್ಲಿ agumbe ಯನ್ನ ಕರ್ನಾಟಕದ ಚಿರಾಪುಂಜಿ ಅಂತ ಹೇಳ್ತಾ ಇದ್ರು, ಯಾಕಂದ್ರೆ ಮಳೆ ಮಾಪನ ಅಲ್ಲಿತ್ತು. ಯಾವಾಗ ಕೆಪಿಸಿ ಹುಲಿಕಲ್ನಲ್ಲಿ ಮಳೆ ಮಾಪನವನ್ನ ಸ್ಥಾಪನೆ ಮಾಡ್ತು, ಅವತ್ತಿನಿಂದ agumbe ಗೆ ಆ ಪಟ್ಟ ಹೋಯ್ತು. ಈಗ ಬಹುತೇಕ ಆ ಹುಲಿಕಲ್ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಆಗಿದೆ. ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವ್ದಾದ್ರು ಇದ್ರೆ ಅದು ಹುಲಿಕಲ್. ಈಗ ಅಲ್ಲಿ ಮಾಸ್ತಿಕಟ್ಟೆ ಸುತ್ತಮುತ್ತ ವ್ಯಾಪಕವಾಗಿ ಮಳೆ ಆಗಿದೆ. ಹಾಗಾಗಿ ಈಗ ಆ ಲಿಂಗನಮಕ್ಕಿಯಲ್ಲಿ ನೀರಿನ ಹರಿವು ಜಾಸ್ತಿ ಆಗಿದೆ. ಒಂದೇ ದಿನದಲ್ಲಿ ಅರವತ್ತು ಸಾವಿರ ಕ್ಯೂಸೆಕ್ ಅಷ್ಟು ನೀರು ಲಿಂಗನಮಕ್ಕಿಗೆ ಶರಾವತಿ ನದಿಯಲ್ಲಿ ಹರಿದು ಬರ್ತಾ ಇದೆ. ಹಾಗಾಗಿ ಲಿಂಗನಮಕ್ಕಿಯಲ್ಲಿ ಈಗ ಜಲಾಶಯದ ಸಂಗ್ರಹ ಪ್ರಮಾಣ ಹೆಚ್ಚಾಗಿದೆ. ಇದು ಒಂದು ರೀತಿ ಸಮಾಧಾನ ತರುವ ಸಂಗತಿ, ಖುಷಿಯ ಸಂಗತಿ. ಲಿಂಗನಮಕ್ಕಿಯಲ್ಲಿ ಅರವತ್ತು ಸಾವಿರ ಕ್ಯೂಸೆಕ್ ನೀರು ಹರಿತಾ ಇರೋದ್ರಿಂದ ಅಲ್ಲಿಗ ಸರಿಸುಮಾರು ಸಾವಿರದ ಏಳ್ನೂರ ಅರವತ್ತು ಅಡಿಯಷ್ಟು ಅಲ್ಲಿ ಈಗ ನೀರು ಸಂಗ್ರಹ ಆಗಿದೆ. ಅಂದ್ರೆ ಗರಿಷ್ಠ ಮಟ್ಟ ಇದ್ದಿದ್ದು ಸಾವಿರದ ಎಂಟುನೂರ ಹತ್ತೊಂಬತ್ತು, ಇನ್ನೂ ಜಾಸ್ತಿ, ಇನ್ನೂ ಸಾಕಷ್ಟು ನೀರು ಬೇಕು ಲಿಂಗನಮಕ್ಕಿ ಭರ್ತಿ ಆಗುತ್ತೆ ಅಂತಂದ್ರೆ. ಆದ್ರೆ ಒಂದು ಸಮಾಧಾನ ಅಂದ್ರೆ ನಾವು ಹೋದ ವರ್ಷ ಬಹಳಷ್ಟು ನೀರಿನ ಕೊರತೆಯನ್ನ, ಬರಗಾಲವನ್ನ ಎದುರಿಸ್ತಾ ಇದ್ವಿ, ಮಳೆ ಪ್ರಮಾಣ ಕಡಿಮೆ ಆಗಿತ್ತು. ಲಿಂಗನಮಕ್ಕಿ ಜಲಾಶಯದಲ್ಲಿ ಇದೇ ದಿನ ಇದೇ ದಿನ ಸಾವಿರದ ಏಳ್ನೂರ ನಲವತ್ತೊಂದು ಅಡಿ ಮಾತ್ರ ನೀರಿತ್ತು, ಸಾವಿರದ ಏಳ್ನೂರ ನಲವತ್ತೊಂದು ನಲವತ್ತೆರಡಷ್ಟು. ಈಗ ಅದಕ್ಕಿಂತ ಜಾಸ್ತಿ ಸರಿಸುಮಾರು ಒಂದು ಇಪ್ಪತ್ತಡಿಯಷ್ಟು ಜಾಸ್ತಿ ಲಿಂಗನಮಕ್ಕಿಯಲ್ಲಿ ನೀರು ಸಂಗ್ರಹ ಆಗಿದೆ ಅಂತಂದ್ರೆ ಕಳೆದ ವರ್ಷಕ್ಕಿಂತ ನಾವು ಇವತ್ತು ಉತ್ತಮ ಸ್ಥಿತಿಯಲ್ಲಿದ್ದೇವೆ ಅಂತಾನೆ ಅರ್ಥ ಆಗುತ್ತೆ. ಹಾಗಾಗಿ ಲಿಂಗನಮಕ್ಕಿ ಇದು ಈ ನೀರು ಕೃಷಿಗೆ ಬಳಕೆ ಆಗುದಿಲ್ಲ, ಸಂಪೂರ್ಣವಾಗಿ ವಿದ್ಯುತ್ ಉತ್ಪಾದನೆಗೆ ಬಳಕೆ ಆಗುತ್ತೆ. ಕರ್ನಾಟಕದ ಸರಿಸುಮಾರು ಶೇಕಡ ಇಪ್ಪತ್ತರಷ್ಟು, ಇಪ್ಪ ಮೊದಲು ಒಂದು ಸಂದರ್ಭದಲ್ಲಿ ಅದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಅಷ್ಟಿತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಸರಿಸುಮಾರು ಶೇಕಡ ಇಪ್ಪತ್ತರಷ್ಟು ವಿದ್ಯುತ್ ಬೇಡಿಕೆಯನ್ನ ಪೂರೈಸುವಂತ ಲಿಂಗನಮಕ್ಕಿಯ ಒಡನಲ್ಲಿ ಒಡಲಿನಲ್ಲಿರ್ತಕ್ಕಂಥ ವಿದ್ಯುದಾಗಾರಗಳಿಗೆ ಈ ನೀರು ಸಂಗ್ರಹ ಏನಿದೆ ಒಂದು ರೀತಿ ಜೀವ ತಂದಿದೆ. ಹಾಗಾಗಿ ಕರ್ನಾಟಕದಲ್ಲಿ ವಿದ್ಯುತ್ ಬರ ಇರೋದಿಲ್ಲ ಅಂತಕ್ಕಂಥ ಒಂದು ಸಮಾಧಾನ ತಂದಿದೆ. ಬಟ್ ಇನ್ನೂ ಮಳೆ ಜಾಸ್ತಿ ಬರ್ಬೇಕು. ಸಾವಿರದ ಎಂಟುನೂರ ಹತ್ತೊಂಬತ್ತು ಅಂತಂದ್ರೆ ಇನ್ನೂ ಬಹಳಷ್ಟು ನೀರು ಬಂದು ಲಿಂಗನಮಕ್ಕಿಯನ್ನು ಸೇರ್ಬೇಕಾಗಿದೆ. ಹಾಗಾಗಿ ಇಲ್ಲಿ ಮಾಸ್ತಿಕಟ್ಟೆಯಲ್ಲಿ ಮಳೆ ಆಗ್ತಾ ಇರೋದು, ಹುಲಿಕಲ್ ಘಾಟಲ್ಲಿ ಮಳೆ ಆಗ್ತಾ ಇರೋದು ಒಂದು ರೀತಿಯಲ್ಲಿ ಕರ್ನಾಟಕದಲ್ಲೇ ಹುಟ್ಟಿ ಕರ್ನಾಟಕದಲ್ಲೇ ಹರಿದು ಕರ್ನಾಟಕದಲ್ಲಿಯೇ ಸಮುದ್ರವನ್ನು ಸೇರುವಂತ ಏಕೈಕ ನದಿ ಶರಾವತಿಯಲ್ಲಿ ನೀರಿನ ಹರಿವು ಹೆಚ್ಚಾಗಿದೆ. ಒಂದು ರೀತಿಯ ಸಮಾಧಾನದ ಸಂಗತಿಯಾಗಿದೆ ನಯನ.
ಓಕೆ, ಇನ್ನು ಭದ್ರಾ ಜಲಾನಯನ ಭಾಗದಲ್ಲೂ ಕೂಡ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಭದ್ರಾ ಜಲಾಶಯಕ್ಕೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಒಳಹರಿವು ಹರಿದು ಬರ್ತಾ ಇದೆ. ಹಾಗಾದ್ರೆ ಭದ್ರಾ ಜಲಾಶಯ ಭರ್ತಿಯಾಗೋದಕ್ಕೆ ಇನ್ನು ಎಷ್ಟು ಸಮಯ ಬೇಕಾಗಬಹುದು?
ನಯನ, ಭದ್ರಾ ಒಂದ್ ರೀತಿಯಲ್ಲಿ ಮಧ್ಯ ಕರ್ನಾಟಕದ ಜೀವನಾಡಿ. ಸರಿಸುಮಾರು ಮೂರ್ನಾಲ್ಕು ಜಿಲ್ಲೆಗಳಿಗೆ ನೀರನ್ನು ಕೊಡ್ತಕ್ಕಂಥ ಭದ್ರಾ ಜಲಾಶಯ shivamogga ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆಯ ಜೀವನಾಡಿ ಭದ್ರೆ. ಹಾಗಾಗಿ ಇಲ್ಲಿ ಅಂತ ಆಶಾದಾಯಕ ಪರಿಸ್ಥಿತಿ ಕಾಣ್ತಲ್ಲ. ಮಳೆ ಆಗ್ತಾ ಇದೆ. ಭದ್ರಾ ನದಿಯ ಜಲಾನಯನ ಪ್ರದೇಶ ವ್ಯಾಪ್ತಿಯಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಆ ಆದ್ರೆ ನೀರಿನ ಒಳಹರಿವು ಅಂತ ದೊಡ್ಡ ಮಟ್ಟದಲ್ಲಿ ಏನಿಲ್ಲ. ಸರಿಸುಮಾರು ಒಂದು ಐದ್ ಸಾವಿರ ಕ್ಯೂಸೆಕ್ ಅಷ್ಟು ನೀರು ಹರಿದು ಬರ್ತಾ ಇದೆ. ಮತ್ತು ಕಳೆದ ವರ್ಷದ ಈ ವರ್ಷಕ್ಕಿಂತ ಜಾಸ್ತಿ ನೀರಿತ್ತು. ಇದೇ ದಿನ ಕಳೆದ ವರ್ಷ ಭದ್ರಾ ಜಲಾಶಯದಲ್ಲಿ ನೂರ ಮೂವತ್ತಾರು ಅಡಿ ಇತ್ತು. ಆದ್ರೆ ಇವತ್ತು ಇರೋದು ನೂರ ಇಪ್ಪತ್ತೇಳು ಅಡಿ. ಹಾಗಾಗಿ ಭದ್ರಾ ಜಲಾಶಯದ ಜಲಾನಯನ ಪ್ರದೇಶದಲ್ಲಿ ನದಿಯ ಪಾತ್ರದಲ್ಲಿ ಮಳೆ ಬೀಳ್ಬೇಕಾಗಿದೆ. ಈ bhadravathi ಯಲ್ಲಿ ಮಳೆ ಬೀಳ್ಬೇಕು, ಕುದುರೆಮುಖದಲ್ಲಿ ಮಳೆ ಬರಬೇಕು. ಆಗ ಭದ್ರಾ ನದಿಯಲ್ಲಿ ನೀರಿನ ಹರಿವು ಜಾಸ್ತಿ ಆಗುತ್ತೆ. ಆದ್ರೆ ನೀರಿನ ಹರಿವು ಈಗ ಅಲ್ಲಿ ಕಾಣ್ತಾ ಇಲ್ಲ. ಹಾಗಾಗಿ ಭದ್ರಾ ಜಲಾಶಯದಲ್ಲಿ ಇನ್ನೂ ಸಾಕಷ್ಟು ನೀರು ಹರಿದು ಬರ್ಬೇಕಾಗಿದೆ. ಈ ಜಲಾಶಯ ಭರ್ತಿಯಾಗ್ಲಿ. ಈಗ ನೂರ ಎಂಬತ್ತಾರು ಅಡಿ ಗರಿಷ್ಠ ಮಟ್ಟ ಭದ್ರಾ ಜಲಾಶಯದ್ದು, ಈಗ ನೂರ ಇಪ್ಪತ್ತೇಳು ಅಡಿ ಇದೆ. ನೂರ ಇಪ್ಪತ್ತೇಳು ಅಡಿ ಅಂತಂದ್ರೆ ತುಂಬಾ ಆಶಾದಾಯಕ ಏನಲ್ಲ ಅದು. ಒಂದು ನೂರ ಐವತ್ತಡಿ ನೂರ ಅರವತ್ತಡಿ ಇತ್ತು ಅಂತಂದ್ರೆ ಒಂದು ವರ್ಷ ರೈತರಿಗೆ ಬೇಕಾದಷ್ಟು ನೀರನ್ನ ಯಾವುದೇ ಯೋಜನೆಯಿಂದ ಹರಿಸಬಹುದು ಅಂತ ಹೇಳಿ ನೀರಾವರಿ ಇಲಾಖೆಯು ಸಹ ಯೋಚನೆ ಮಾಡುತ್ತೆ. ಆದ್ರೆ ಈಗ ನೂರ ಇಪ್ಪತ್ತೇಳು ಅಡಿ ಮಾತ್ರ ಸಂಗ್ರಹ ಆಗಿರೋದ್ರಿಂದ ಈ ಮಳೆಗಾಲ ಕಳೆಯುವುದ್ರೊಳಗೆ, ಮಳೆಗಾಲ ಮುಗಿಯುವುದ್ರೊಳಗೆ ಕನಿಷ್ಠ ಒಂದು ನೂರ ಅರವತ್ತು ನೂರ ಎಪ್ಪತ್ತು ಅಡಿ ನೀರು ಭದ್ರಾ ಜಲಾಶಯದಲ್ಲಿ ಸಂಗ್ರಹ ಆಗ್ಲಿ ಅಂತಾನೆ ರೈತರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನಯನ
ಇನ್ನು ತುಂಗಾ ಜಲಾಶಯದ ಭಾಗದಲ್ಲೂ ಕೂಡ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ತುಂಗಾ ಜಲಾಶಯ ಈಗಾಗಲೇ ಭರ್ತಿ ಆಗಿರೋದ್ರಿಂದ ಹದಿನೆಂಟು ಸಾವಿರ ಕ್ಯೂಸೆಕ್ನಷ್ಟು ನೀರನ್ನ ಜಲಾಶಯದಿಂದ ಹೊರಬಿಡ್ಲಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ shivamogga ದಲ್ಲಿರುವಂತಹ ಮಂಟಪ ಮುಳುಗಡೆಗೂ ಕೂಡ ಒಂದು ಅಡಿ ಮಾತ್ರ ಬಾಕಿ ಇರುವಂತದ್ದು. ಹಾಗಾದ್ರೆ ಮಂಟಪ ಇವತ್ತು ಮುಳುಗಡೆ ಆಗ್ಬೋದಾ? ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ ತುಂಗಾ ಜಲಾಶಯ ಭರ್ತಿಯಾಗಿದೆ. ತುಂಗಾ ಜಲಾಶಯದಿಂದ ನೀರು ಹೊರಗೆ ಹೋಗ್ತಾ ಇದೆ ಮತ್ತು ತುಂಗಾ ನದಿಯ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕ ಮಳೆ ಆಗ್ತಾ ಇದೆ. ಅದರಲ್ಲೂ ಬಾಳೆಹೊನ್ನೂರು, ಕಳಸ, ಹೊರನಾಡು ಈ ಭಾಗದಲ್ಲೆಲ್ಲ ವ್ಯಾಪಕವಾಗಿ ಮಳೆ ಆಗ್ತಿರೋದ್ರಿಂದ ತುಂಗಾ ನದಿಯಲ್ಲಿ ಸರಿಸುಮಾರು ಒಂದು ಹದಿನೈದು ಸಾವಿರ ಕ್ಯೂಸೆಕ್ ಕ್ಯೂಸೆಕ್ ಅಷ್ಟು ನೀರು ಹರಿದು ಬರ್ತಾ ಇದೆ. ಈ ಹದಿನೆಂಟು ಸಾವಿರ ಕ್ಯೂಸೆಕ್ ನೀರು ಹರಿದು ಬರ್ತಾ ಇರೋದು ಒಂದು ರೀತಿಯಲ್ಲಿ ತುಂಗಾ ನದಿಯ ಹಿಂದಿನ ಇತಿಹಾಸ ಏನಿದೆ ಅದಕ್ಕೆ ಕಡಿಮೆ ಅಂತಾನೆ ಹೇಳ್ಬೋದು. ಈ ಸಂದರ್ಭದಲ್ಲಿ ಆಗಸ್ಟ್ ಮೊದಲ ವಾರ ಮತ್ತೆ ಜುಲೈ ಕೊನೆಯ ವಾರದ ಸುಮಾರಿಗೆ ಸರಿಸುಮಾರು ಐವತ್ ಸಾವಿರ, ಅರವತ್ ಸಾವಿರ, ಎಪ್ಪತ್ ಸಾವಿರ, ಕೆಲವು ಸಂದರ್ಭದಲ್ಲಿ ಒಂದು ಲಕ್ಷ ಕ್ಯೂಸೆಕ್ಸ್ ನೀರು ಒಳಹರಿವನ್ನು ಸಹ ನೋಡಿದ ದಿನಗಳುಂಟು. ಆದ್ರೆ ಹದಿನೆಂಟು ಸಾವಿರ ಕ್ಯೂಸೆಕ್ಸ್ ಮಾತ್ರ ನೀರು ಹರಿದು ಬರ್ತಾ ಇದೆ. ಆದ್ರೆ ತುಂಗಾ ಜಲಾಶಯ ಭರ್ತಿಯಾಗಿರೋದ್ರಿಂದ ಈ ನದಿಯಲ್ಲಿ ಬರ್ತಿರ್ತಕ್ಕಂಥ ಹರಿವು ಏನಿದೆ ಅದು ನದಿ ಪಾತ್ರದಲ್ಲಿ ಸ್ವಲ್ಪ ಹೋಗ್ತಾ ಇದೆ ಮತ್ತು ಅತಿ ಹೆಚ್ಚು ಪ್ರಮಾಣ ತುಂಗಾ ಮೇಲ್ದಂಡೆ ನಾಲೆಯ ಮೂಲಕ ಬಯಲುಸೀಮೆಯ ಕಡೆ ಹೋಗ್ತಾ ಇದೆ.
ಹೇಗೆ ಅಂದ್ರೆ ರಾಣೆಬೆನ್ನೂರವರೆಗೂ ಸಹ, ಅಲ್ಲಿಂದ ಮುಂದಕ್ಕೂ ಸಹ ಹಾವೇರಿ ಜಿಲ್ಲೆಯ ಬಹುತೇಕ ಭಾಗ ತುಂಗಾ ನದಿಯ ತುಂಗಾ ಮೇಲ್ದಂಡೆ ನಾಲೆಯ ಮೂಲಕ ನೀರನ್ನ ಈಗಾಗಲೇ ಹರಿಸಲಾಗ್ತಾ ಇದೆ. ಹಾಗಾಗಿ ತುಂಗಾ ಮೇಲ್ದಂಡೆಯ ತುಂಗಾ ನದಿಯ ನೀರು ತುಂಗಾ ತುಂಗಭದ್ರಾ ನದಿಯ ಜಲಾಶಯನ ಹೋಗಿ ಸೇರೋದ್ರ ಜೊತೆಗೆ ತುಂಗಾ ಮೇಲ್ದಂಡೆ ನಾಲೆಯ ಮೂಲಕ ಬಯಲು ಸೀಮೆಯ ಬಹಳಷ್ಟು ಊರುಗಳನ್ನ ಹೋಗಿ ತಲುಪ್ತಾ ಇದೆ. ಅದರಲ್ಲಿ ಹೊನ್ನಾಳಿಯಿಂದ ಆರಂಭವಾಗಿ ಹಾವೇರಿ ಜಿಲ್ಲೆಯ ಬಹುತೇಕ ಕಡೆ ಮತ್ತು ಅಕ್ಕಪಕ್ಕದ ಜಿಲ್ಲೆಗಳಿಗೂ ಸಹ ಈ ನೀರು ಸಾಗಿ ಹರಿದು ಹೋಗ್ತಾ ಇದೆ. shivamogga ದಲ್ಲಿ ಈಗಾಗಲೇ ಜಲಾಶಯ ಭರ್ತಿ ಆಗಿರೋದ್ರಿಂದ ಅಲ್ಲಿ ತುಂಗಾ ನದಿ ನಾಲೆಯಲ್ಲಿ ನೀರು ಹರಿಬಿಡ್ಬೋದು ಮತ್ತೆ ತುಂಗಾ ನದಿ ಪಾತ್ರದಲ್ಲಿ ನೀರು ಹರಿದು ಹೋಗ್ಬೋದು. ಇನ್ನು ತುಂಗಾ ನದಿಯಿಂದ shivamogga ದ ಜನತೆ ಎಷ್ಟು ಗರಿಷ್ಠ ಅನುಕೂಲವನ್ನ ಪಡೆಯಬಹುದು, ಆ ಅನುಕೂಲಗಳೆಲ್ಲ ಸಿಕ್ಕಾಗಿದೆ, ತುಂಗಾ ಜಲಾಶಯ ಭರ್ತಿಯಾಗಿದೆ. ಈಗ ಅದರಿಂದ ಅನುಕೂಲ ಆಗ್ಬ ಆಗ್ಬೇಕಾಗಿರೋದು ಆಗ್ತಾ ಇರೋದು ಬಯಲು ಸೀಮೆಗೆ, ಬಯಲು ನಾಡಿಗೆ. ಹಾಗಾಗಿ ಆ ಜನತೆ ತುಂಬಾ ಖುಷಿಯಾಗಿದ್ದಾರೆ. ಮಲೆನಾಡಿನಿಂದ ನೀರು ಬಯಲು ಸೀಮೆ ಕಡೆ ಹರಿದು ಹೋಗ್ತಾ ಇದೆ. ತುಂಗಾ ಮೇಲ್ದಂಡೆಯ ಮೂಲಕ, ತುಂಗಾ ನದಿ ಪಾತ್ರದ ಮೂಲಕ ಹೋಗ್ತಾ ಇದೆ. ಹಾಗೆ ನೋಡಿದ್ರೆ ತುಂಗಭದ್ರಾ ಜಲಾಶಯ, ಹೊಸಪೇಟೆ ತುಂಗಭದ್ರಾ ಜಲಾಶಯಕ್ಕೆ ಅತಿ ಹೆಚ್ಚು ನೀರಿನ ಕೊಡುಗೆಯನ್ನ ಕೊಡೋದು ತುಂಗಾ ನದಿಯೇ, ಭದ್ರಾ ನದಿಗಿಂತ ತುಂಗಾ ನದಿಯೇ. ಹಾಗಾಗಿ ಆಂಧ್ರ ಪ್ರದೇಶದ ಜನತೆಯು ಸಹ ಈ ಮೂಲಕ ಖುಷಿಯಾಗಿದ್ದಾರೆ ಅಂತ ಹೇಳ್ಬೋದು ನಾನು.
ಓಕೆ, ಇನ್ನು ಮಳೆಗೆ ಮಳೆಗೆ ಜಿಲ್ಲೆಯಲ್ಲಿ ಏನಾದ್ರೂ ಅವಾಂತರಗಳು ಸೃಷ್ಟಿಯಾಗಿದೆಯಾ? ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ಇದುವರೆಗೂ ಅಂತ ದೊಡ್ಡ ಅವಘಡಗಳೇನು ಸಂಭವಿಸಿಲ್ಲ. ಆ, ಮಳೆ ಬೀಳ್ತಾ ಇದೆ, ಕೆಲವು ಕಡೆ ರಸ್ತೆಗಳು ಬಂದಾಗಿರ್ತಕ್ಕಂತ, ರಸ್ತೆ ಮೇಲೆ ನೀರು ಹರಿತಕ್ಕಂತ ಒಂದು ಮಾಹಿತಿಗಳಿದಾವೆ. ಆದ್ರೆ ತುಂಬಾ ದೊಡ್ಡ ಅವಘಡಗಳಾಗ್ಲಿ ಸಮಸ್ಯೆಗಳಾಗ್ಲಿ ಕಾಣ್ತಾ ಇಲ್ಲ. ಇನ್ನು ಶಿವರಾಜ್ಪುರ ಏನು thirthahalli ತಾಲೂಕಿನ ಶಿವರಾಜ್ಪುರ ಏನಿದೆ ಅಲ್ಲಿ ತುಂಗಾ ನದಿಯ ನೀರಿನ ಮಟ್ಟ ಒಂದು ಎಂಬತ್ಮೂರು, ಎಂಬತ್ನಾಲ್ಕು, ಎಂಬತ್ತೈದು ನದಿ ಮಟ್ಟವನ್ನ ತಲುಪಿದ್ರೆ ಅಲ್ಲಿ ಹರಿತಕ್ಕಂತ ನದಿ ಮತ್ತು ವರದಾ ನದಿ ತುಂಬಿ ಹರಿಯುತ್ತೆ. ಆಗ ಶಿವರಾಜ್ಪುರದಲ್ಲಿ ಅಲ್ಲಿ ಒಂದ್ ಸ್ವಲ್ಪ ಸಮಸ್ಯೆ ಆಗ್ಬೋದು. ಇನ್ನು ಶರಾವತಿ ನದಿಯಲ್ಲಿ ನೀರು ಹರಿತಾ ಜಾಸ್ತಿ ಆದ್ರೆ, ಅಲ್ಲಿ ಸಾಗರದಲ್ಲಿ ನೀರು ಜಾಸ್ತಿ ಆದ್ರೆ, ಸಾಗರ ಸುತ್ತಮುತ್ತ ಜಾಸ್ತಿ ಮಳೆ ಆದ್ರೆ ಆ ಲಿಂಗನಮಕ್ಕಿ ಶರಾವತಿ ನದಿಗೆ ಬಂದು ಸೇರ್ತಕ್ಕಂತ ಹಲವು ಉಪನದಿಗಳು ಸಹ ಭರ್ತಿ ಆಗ್ತವೆ. ಅಂತ ಸಂದರ್ಭದಲ್ಲಿ ಬೀಸನ ಗದ್ದೆಯಲ್ಲಿ ನೀರು ನಿಲ್ಲುವಂತ ಸಾಧ್ಯತೆ ಇದೆ. ಬಟ್ ಇನ್ನೂ ಅಂತ ಒಂದು ಸ್ಥಿತಿ ಸಂದರ್ಭ ಸೃಷ್ಟಿಯಾಗಿಲ್ಲ. ಇನ್ನು ತುಂಗಾ ನದಿಯಲ್ಲಿ ಸಾಮಾನ್ಯವಾಗಿ ಮಂಡಗದ್ದೆಯಲ್ಲಿ ರಸ್ತೆ ಮುಳುಗಡೆ ಆಗ್ತಾ ಇತ್ತು. ಈಗ ರಸ್ತೆ ಮೇಲೆ ಎತ್ತರಿಸಿರೋದ್ರಿಂದ ಅಂತ ಸಮಸ್ಯೆಯು ಸಹ ಕಳೆದ ಕೆಲವು ವರ್ಷಗಳಿಂದ ಕಾಣ್ತಾ ಇಲ್ಲ. ಇನ್ನು ತುಂಗಾ ನದಿಯಲ್ಲಿ ನೀರು ಜಾಸ್ತಿ ಆದ್ರೆ, ಪ್ರವಾಹ ಜಾಸ್ತಿ ಆದ್ರೆ ತಗ್ಗು ಪ್ರದೇಶಗಳಿಗೆ ನೀರು ಬರಬಹುದು ಅಂತಕ್ಕಂತ ಒಂದು ಸಾಧ್ಯತೆ ಇದೆ. ಮಹಾನಗರ ಪಾಲಿಕೆ ಈ ನಿಟ್ಟಿನಲ್ಲಿ ಸಾಕಷ್ಟು ಕ್ರಮಗಳನ್ನ ಕೈಗೊಂಡಿದೆ. shivamogga ನಗರದಲ್ಲಿ ನೀರು ತಗ್ಗು ಪ್ರದೇಶಗಳಿಗೆ, ಕುಂಬಾರಗುಂಟೆ ಇಂಥ ಜಾಗಗಳಿಗೆ ಹರಿದು ಹೋಗದ ರೀತಿಯಲ್ಲಿ ನೋಡ್ತಾ ಇದೆ. ಆದ್ರೆ ತುಂಗಾ ನದಿಯಲ್ಲಿ ಏನಾದ್ರೂ ಒಳಹರಿವು ಪ್ರವಾಹ ಒಂದು ಲಕ್ಷ ಕ್ಯೂಸೆಕ್ ದಾಟಿದ್ರೆ ಅಂತ ಒಂದು ಪರಿಸ್ಥಿತಿ ಉದ್ಭವ ಆಗಬಹುದೇನೋ. ಆದ್ರೆ ಈಗ ಅಂತ ಪರಿಸ್ಥಿತಿ ಇಲ್ಲ. ಎಲ್ಲೂ ಸಹ ದೊಡ್ಡ ಮಟ್ಟದ ಅಪಾಯಗಳೇನು ಕಾಣ್ತಿಲ್ಲ. ಆದ್ರೆ ಸಣ್ಣ ಪುಟ್ಟ ಘಟನೆಗಳು ವರದಿ ಆಗಿದಾವೆ ಬಿಟ್ರೆ ಜೀವಹಾನಿ ಅಂತ ಪ್ರಕರಣಗಳು ಎಲ್ಲೂ ನಡೆದಿಲ್ಲ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.